ನಮ್ಮ ಜಿಲ್ಲೆ ಪರಿಸ್ಥಿತಿ ನಮ್ಗೆ ಗೊತ್ತು. ನೀವು ಈ ಜಿಲ್ಲೆಯವರಲ್ಲ. ನಿಮಗಿನ್ನೂ ಈ ಜಿಲ್ಲೆ ಬಗ್ಗೆ ಆಗಲಿ, ಈ ಕ್ಷೇತ್ರದ ಬಗ್ಗೆ ಆಗಲಿ ನಿಮಗೆ ಸರಿಯಾದ ರೀತಿಯಾದಂಥ ನಿಮಗೆ ಮಾಹಿತಿಯೂ ಇಲ್ಲ, ಅರಿವು ಇಲ್ಲ ಅಂತ ಕಾಣ್ತದೆ ನಿಮಗೆ. ಇದ್ದಿದ್ರೆ ಪ್ರಾಯಶಃ ನೀವೆಲ್ಲ ಮಾತಾಡ್ತಾ ಇರಲಿಲ್ಲ. ನಮ್ಮ ಉದ್ದೇಶ ಜಿಲ್ಲೆ ಆಗಿದೆ, ಜಿಲ್ಲೆ ಆಗಿ ಏನೂ ಕೂಡ ಜಿಲ್ಲೆಯಾದ್ಯಂತ ಆಗುವಂಥ ಕೆಲಸ, ಮೂಲಭೂತ ಸೌಕರ್ಯಗಳು ಆಗಿಲ್ಲ. ಈ ಜಿಲ್ಲೆ ಜಿಲ್ಲೆ ಆಗಿ ನಾವೆಲ್ಲೂ ಯಾವತ್ತೂ ನಾವು ನೋಡೋಕೆ ಆಗ್ತಾ ಇಲ್ಲ. ನಾವು ಈ ಹಿಂದೆ ಬೆಂಗಳೂರು ಜಿಲ್ಲೆಯವ್ರು, ನಾವು ಮೂಲತಃ ನಾವೆಲ್ಲರೂ ಬೆಂಗಳೂರು ಜಿಲ್ಲೆಯವರು ಅಂತ ಹೇಳ್ಕೊತಾ ಇದ್ದೀವಿ ಮೊದಲು. ಮಧ್ಯ ಯಾವುದೋ ಒಂದು ಕಾರಣಕ್ಕೋಸ್ಕರ, ಯಾರಿಗೋಸ್ಕರವಾಗಿ ಅವರು ಜಿಲ್ಲೆಯನ್ನು ಮಾಡಿದ್ರು, ಹೆಸರಿಗೋಸ್ಕರ ಮಾತ್ರ. ಇದು ಕಾರ್ಯಗತ ಆಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಮತ್ತೆ ನಾವೆಲ್ಲರೂ ಕೂಡ ಮೂಲತಃ ನಾವೆಲ್ಲಿದ್ವಿ, ಬೆಂಗಳೂರು ಜಿಲ್ಲೆನ ನಾವು ಬೆಂಗಳೂರು ಜಿಲ್ಲೆಯವರಂತ ನಾವು ಮಾಡ್ಕೊಳ್ತಾ ಇದ್ದೀವಿ.